ಪುರಾತನ ಕತೆಗಳಲ್ಲಿ ತನ್ನ ಭಕ್ತ ಕಷ್ಟದಲ್ಲಿರುವಾಗ ದೇವರು ಯಾವುದೋ ಒಂದು ರೂಪದಲ್ಲಿ ಬಂದು ಕಾಪಾಡ್ತಾನೆ ಅಂತ ಕೇಳಿದ್ದೇವೆ. ಭಕ್ತ ಪ್ರಹ್ಲಾದ ಕಷ್ಟದಲ್ಲಿರುವಾಗ ವಿಷ್ಣು ಬಂದು ಕಾಪಾಡಿದ ಕತೆಗಳಾಗಿರಬಹುದು, ಶಿವ ಕಷ್ಟದಲ್ಲಿರುವ ತನ್ನ ಭಕ್ತರನ್ನ ಕಾಪಾಡಿದ ಕತೆಗಳಿರಬಹುದು. ಹೀಗೆ ಸಾಕಷ್ಟು ಕತೆಗಳನ್ನ ಕೇಳಿರ್ತೀವಿ. ಆದ್ರೆ ಈ ಕೆಟ್ಟೋಗಿರೋ ಕಲಿಯುಗದಲ್ಲಿ ದೇವರು ಇದ್ದಾನ? ತಾನು ನಂಬಿದ ದೈವ ನಾನು ಕಷ್ಟದಲ್ಲಿರುವಾಗ ಬಂದು ಕಾಪಾಡ್ತಾನ ಅಂತ ಕೆಲವರು ಕೇಳ್ತಾರೆ. ಆದರೆ ದೇವರು ದ್ವಾಪರಯುಗ ತ್ರೇತಾಯುಗದ ಕಾಲದಲ್ಲಿ ತಾನು ನಿಜ ರೂಪದಲ್ಲಿ ಬಂದು ಕಾಪಾಡ್ತಾ ಇದ್ದ ಹಾಗೆ ದೇವರು ಒಂದಲ್ಲ ಒಂದು ರೂಪದಲ್ಲಿ ಯಾರಾದರೊಬ್ಬರನ್ನ ನಮ್ಮ ಬಳಿ ಕಳಿಸಿ ಕಾಪಾಡ್ತಾನೆ ಅನ್ನೋದಕ್ಕೆ ಈ ವಿಡಿಯೋಗಳೇ ಸಾಕ್ಷಿ. ಈ ವಿಡಿಯೋದಲ್ಲಿ ವ್ಯಕ್ತಿಯೊಬ್ಬ ತನ್ನ ಪಾಡಿಗೆ ತಾನು ರಸ್ತೆಯಲ್ಲಿ ನಡೆದುಕೊಂಡು ಬರ್ತಾ ಇರ್ತಾನೆ. ಅಲ್ಲೇ ಕರೆಂಟ್ ಕಂಬ ಸರಿಪಡಿಸುತ್ತಿದ್ದ ವ್ಯಕ್ತಿ ವೈರ್ ಎಳೆಯುವ ಭರದಲ್ಲಿ ಆಯ ತಪ್ಪಿ ಅವನ ಮೇಲೆ ಬಿದ್ದು ಬಿಡ್ತಾನೆ. ಆತ ಬಿದ್ದ ರಭಸಕ್ಕೆ ನಡೆದುಕೊಂಡು ಬರುತ್ತಿರುವವನು ಲಾರಿ ಅಡಿ ಹೋಗಿ ಬೀಳ್ತಾನೆ. ಬೇರೆ ಯಾರಾದ್ರೂ ಆಗಿದ್ರೆ ಒಂದು ಕ್ಷಣ ಪ್ಯಾನಿಕ್ ಆಗಿ ಅಲ್ಲೇ ನಿಂತು ಬಿಡ್ತಾ ಇದ್ರು. ಆದ್ರೆ ಆತ ಒಂದು ಕ್ಷಣ ಕೂಡ ಯೋಚಿಸದೆ ಆತನನ್ನ ಕಾಪಾಡ್ತಾನೆ. ಆ ವ್ಯಕ್ತಿ ಯಮನೂರಿಗೆ ಹೋಗೋದು ಸ್ವಲ್ಪದ್ರಲ್ಲೇ ಮಿಸ್ ಆಗಿತ್ತು. ಈ ಒಂದು ರಸ್ತೆ ಮಧ್ಯ ಪಾಸ್ ಆಗುವ ರೈಲ್ವೆ ಹಳಿಯಲ್ಲಿ ಯಾವುದೇ ಟೋಲ್ಗೇಟ್ ಹಾಕಿರುವುದಿಲ್ಲ. ಆಗ ಒಬ್ಬ ವ್ಯಕ್ತಿ ರೈಲು ಬರುವುದಕ್ಕೂ ಮುಂಚೆ ತಾನು ಪಾಸ್ ಆಗಬೇಕೆಂದು ಬೈಕ್ನಲ್ಲಿ ಸ್ಪೀಡ್ ಆಗಿ ಹೋಗ್ತಾನೆ. ಆದರೆ ಅವನು ಪಾಸ್ ಆಗುವುದಕ್ಕಿಂತ ಮುಂಚೆ ರೈಲು ಬಂದಿದೆ. ಅದನ್ನು ನೋಡಿದ ಆತ ಬೈಕನ್ನ ಅಲ್ಲೇ ಬಿಟ್ಟು ಜಂಪ್ ಮಾಡ್ತಾನೆ. ಬರೀ ಒಂದೇ ಒಂದು ಸೆಕೆಂಡ್ನಲ್ಲಿ ಆತ ಯಮನಿಂದ ಮಿಸ್ ಆಗಿದ್ದಾನೆ. ದೇವರ ದಯೆ ಆತನ ಮೇಲಿತ್ತು ಅಂತ ಕಾಣುತ್ತೆ. ಆತ ಬದುಕಿಕೊಂಡ. ಈ ವಿಡಿಯೋದಲ್ಲಿ ಟ್ರಾಫಿಕ್ನಲ್ಲಿ ನಿಂತುಕೊಂಡಿದ್ದ ಕಾರೊಂದರ ಮೇಲೆ ಬೃಹದಾಕಾರದ ಬಂಡೆಕಲ್ಲೊಂದು ಬೀಳುತ್ತದೆ. ಬಿದ್ದ ರಭಸಕ್ಕೆ ಆ ಕಾರು ಸಂಪೂರ್ಣವಾಗಿ ನುಜ್ಜುಗುಜ್ಜಾಗಿದ್ದರೂ ಅದರ ಒಳಗಿರುವ ಯಾರೊಬ್ಬರಿಗೂ ಕೂಡ ಏನೂ ಆಗಿರಲಿಲ್ಲ. ದೈವ ರಕ್ಷಣೆ ಅವರ ಮೇಲಿದೆ ಎನ್ನುವುದಕ್ಕೆ ಈ ವಿಡಿಯೋಕ್ಕಿಂತ ದೊಡ್ಡ ಸಾಕ್ಷಿ ಬೇಕೆ? ಈ ವಿಡಿಯೋ ನೋಡಿ. ಈ ವಿಡಿಯೋದಲ್ಲಿ ಆ ವ್ಯಕ್ತಿ ಟ್ರ್ಯಾಕ್ಟರ್ನ ಎದುರು ನಿಂತುಕೊಂಡಿರ್ತಾನೆ. ಅದೇನೋ ಮಾಡೋಕೆ ಹೋಗಿ ಟ್ರ್ಯಾಕ್ಟರ್ ಸ್ಟಾರ್ಟ್ ಆಗಿದೆ. ಆತ ಟ್ರ್ಯಾಕ್ಟರ್ ಸ್ಟಾರ್ಟ್ ಆಗಿ ಆ ಚಕ್ರದ ಅಡಿಯೇ ಬೀಳುತ್ತಾನೆ. ಅದು ಅಲ್ಲದೆ ಆತನ ಒಂದು ಕಾಲು ಮಡಚಿಕೊಂಡಿತ್ತು. ಆದರೂ ಕೂಡ ಆತನಿಗೆ ಏನೂ ಆಗಿಲ್ಲ. ಇದಕ್ಕೆ ತಾನೇ ದೇವರ ಲೀಲೆ ಎನ್ನುವುದು. ಈ ವಿಡಿಯೋದಲ್ಲಿ ನಾಯಿ ಒಂದು ರೈಲ್ವೆ ಪಟ್ಟಿ ಮೇಲೆ ನಡೆದುಕೊಂಡು ಹೋಗುತ್ತಿರುವಾಗ ರೈಲೊಂದು ಅದರ ಮೇಲೆ ಹರಿದು ಹೋಗುತ್ತದೆ. ಆದರೂ ಕೂಡ ಆ ನಾಯಿ ಚಲಿಸುತ್ತಿರುವ ರೈಲಿನ ಸಂದಿಯಿಂದ ತಪ್ಪಿಸಿಕೊಂಡು ಹೊರಗೆ ಓಡಿ ಬರುತ್ತೆ. ಈ ವಿಡಿಯೋದಲ್ಲಿ ವ್ಯಕ್ತಿಯೊಬ್ಬ ತನ್ನ ಮನೆಯಿಂದ ಹೊರಗೆ ಕಾಲಿಟ್ಟು ಬರೇ ಒಂದು 5 ಸೆಕೆಂಡ್ ಆಗಿರಬಹುದು ಅಷ್ಟೇ. ಸೆಕೆಂಡ್ನಲ್ಲೇ ಅಲ್ಲೇ ಇದ್ದ ವಾಷಿಂಗ್ ಮಿಷನ್ ಬೆಂಕಿ ಹತ್ತಿಕೊಂಡು ಸ್ಫೋಟಗೊಳ್ಳುತ್ತದೆ. ಆತ ಒಂದು ಸೆಕೆಂಡ್ ತಡವಾಡಿದ್ದರೂ ತನ್ನ ಪ್ರಾಣವನ್ನ ಕಳೆದುಕೊಳ್ಳುತ್ತಿದ್ದ. ಇದಕ್ಕೆ ಹೇಳುವುದು ದೈವ ನಿರ್ಣಯ ಎಂದು. ದೇವರಿದ್ದಾನೆ ಎಂದು ನಂಬಿದರೆ ದೇವರು ಯಾವುದಾದರೂ ಒಂದು ರೂಪದಲ್ಲಿ ಯಾರನ್ನಾದರೂ ಕಳಿಸ್ತಾನೆ ಅನ್ನೋದಕ್ಕೆ ಈ ವಿಡಿಯೋಗಳೇ ಸಾಕ್ಷಿ.
ಇದು ಬರೀ ಕೆಲವೊಂದು ವಿಡಿಯೋಗಳಷ್ಟೇ. ಇಂತಹ ಸಾಕಷ್ಟು ಸನ್ನಿವೇಶಗಳನ್ನ ನಾವು ನಮ್ಮ ಸುತ್ತಮುತ್ತಲೂ ನೋಡಿರ್ತೇವೆ. ನಿಮ್ಮ ಊರಿನಲ್ಲಿ ಇಂತಹ ಯಾವುದಾದರೂ ಒಂದು ಘಟನೆ ನಡೆದಿದ್ಯಾ? ನಡೆದಿದ್ರೆ ನಮಗೆ ಕಮೆಂಟ್ ಮಾಡಿ ತಿಳಿಸಿ.